ಪೈಪಿನ ಬಗ್ಗೆ ಹೇಳಿದಾಗ ನಾವು ಕೂಡ ಇವ್ರಿಗೆ ಇದು ಹೆಂಗಿರ್ತೈತ್ರಿ, ಎಲ್ಲವೂ ಒಂದ ಅಂತೇಳಿ ಹೇಳಿದ್ವಿ.
ಮತ್ತೆ ಬಾಳಿಕೆ ಜಾಸ್ತಿ ಬರುತ್ತೆ ಸರ್. ಇದು ಎಲ್ಲ ಕೃಷಿ ಇಲಾಖೆಯಲ್ಲಿ ದೊರೆಯುತ್ತದೆ. ನೀವೇ ಪರೀಕ್ಷೆ ಮಾಡಬಹುದು. 100% ಬ್ರಾಸ್. ನೀವು ಹೋಗಿ ಚೆಕ್ ಮಾಡ್ಕೊಂಡ್ ಬರ್ಬೋದು ಲ್ಯಾಬ್ನೊಳಗೆ. ನೆಲಕ್ಕೆ ಬಿದ್ದರೆ ಒಡೆಯಲ್ಲ. ಈ ಫಿಟ್ಟಿಂಗ್ಸ್ ಕೂಡ ನಮ್ಮದು 100% ORIGINAL. ನಂಬರ್ 1 ಅಂದರೆ ನಂಬರ್ 1 ಸರ್. ಇದ್ರ ಮೇಲೆ ಹೆಸರಿದ್ರೆ ಮಾತ್ರ ನಮ್ಮದು. ಮತ್ತೆ ರೈತರಿಗೆ ಕ್ವಾಲಿಟಿ ಮುಖ್ಯ. ಲಾರಿ ಹತ್ತಿ ಇಳಿದ್ರು ಸರ್ ಏನೂ ಆಗಿಲ್ಲ. ನಮಸ್ತೆ ರೈತ ಬಾಂಧವರೇ, ನಮ್ಮದು 15 ವರ್ಷಲಿಂದ ನಾವು ಅಗ್ರಿಕಲ್ಚರ್ ಇಂಪ್ಲಿಮೆಂಟ್ಸನ್ನು ತಯಾರು ಮಾಡ್ತಾ ಇದ್ದೇವೆ. ಈಗ ರೀಸೆಂಟಾಗಿ ನಾವು HDP sprinkler ಪೈಪನ್ನು ತಯಾರು ಮಾಡ್ತಾ ಇದ್ದೇವೆ. ಈ HDP sprinkler pipe ಒಳಗೆ ಸರ್ ನಾವು ಕ್ವಾಲಿಟಿನ ಯಾವ ಥರ ಮೇಂಟೈನ್ ಮಾಡಿದ್ದೇವೆ ಅಂತಂದರೆ, ಪೈಪ್ ಒಳಗೆ ನಾವು ರಿಲಯನ್ಸ್ ಗ್ರ್ಯಾನ್ಯೂಲ್ಸ್ ಒರಿಜಿನ್ ಅನ್ನೇ ಯೂಸ್ ಮಾಡ್ತಾ ಇದ್ದೇವೆ. ಆ ರಿಲಯನ್ಸ್ ಗ್ರ್ಯಾನ್ಯೂಲ್ಸ್ ಅನ್ನು ಯೂಸ್ ಮಾಡೋದ್ರಿಂದ ನಿಮಗೆ ಫ್ಲೆಕ್ಸಿ ಆಗಿರುತ್ತೆ. ಲಾರಿ ಹತ್ತಿ ಇಳಿದ್ರೂ ಏನೂ ಪ್ರಾಬ್ಲಮ್ ಆಗುವುದಿಲ್ಲ. ಮತ್ತು ನಾಜಲ್ ಬಂದುಬಿಟ್ಟು ನಮ್ಮದು ಬ್ರಾಸ್ ನಾಜಲ್ ಇದೆ ಸರ್. ಬ್ರಾಸ್ ನಾಜಲ್ ಇರೋದ್ರಿಂದ ಹೊಟ್ಟೆ ನಿಮಗೆ ಸ್ಪ್ರಿಂಕ್ಲರ್ ಎಷ್ಟು ಸ್ಮೂತಾಗಿ ಆಗುತ್ತೆ ಮತ್ತು ಬಾಳಿಕೆ ಜಾಸ್ತಿ ಬರುತ್ತೆ ಸರ್. ಇದು ಬಾಳಿಕೆ ಜಾಸ್ತಿ ಬರುತ್ತೆ. ನಾವು ಈ ಪೈಪ್ ಒಳಗೆ ಕಾರ್ ಹತ್ತಿಸಿ ನೋಡಿದ್ದೇವೆ, ಬೈಕ್ ಹತ್ತಿಸಿ ನೋಡಿದ್ದೇವೆ, ಟ್ರ್ಯಾಕ್ಟರ್ ಹತ್ತಿಸಿ ನೋಡಿದ್ದೇವೆ, ಮತ್ತು ಕೊನೆಗೆ ನಮ್ಮ ಲಾರಿನೇ ಹತ್ತಿಸಿ ನೋಡಿದ್ದೇವೆ. ಆ ಥರ ಇದರೊಳಗೆ ಕ್ವಾಲಿಟಿ ಇದೆ ಸರ್. ಈ ಕ್ವಾಲಿಟಿನ ಆ ಥರ ನಾವು ಮೇಂಟೈನ್ ಮಾಡಿದ್ದೇವೆ. ಮತ್ತು ಇದೇ ನಿಮಗೆ ಪೈಪ್ ಬೇಕಂತಂದರೆ Karibasaveshwara Agri India Private Limited number 1 sprinkler ಪೈಪನ್ನೇ ತಗೊಳ್ಳಿ. ಎಲ್ಲ ಕೃಷಿ ಇಲಾಖೆಯಲ್ಲೂ, ಕರ್ನಾಟಕದಾದ್ಯಂತ ಎಲ್ಲ ಕೃಷಿ ಇಲಾಖೆಯಲ್ಲಿ ದೊರೆಯುತ್ತದೆ. ನೀವು ಅರ್ಜಿ ಹಾಕುವ ಹೊತ್ನಾಗೆ ಕರಿಬಸವೇಶ್ವರ ಅಗ್ರಿ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಅಂತ ಅರ್ಜಿ ಹಾಕಿದರೆ ಕೃಷಿ ಇಲಾಖೆದೊಳಗೆ ನಿಮಗೆ ತರಿಸಿಕೊಡ್ತಾರೆ ಸರ್. ಸೆಪ್ಟೆಂಬರ್ 13 ಕೃಷಿ ಮೇಳ ಚಾಲೂ ಆಗುತ್ತೆ. ಎಲ್ಲ ರೈತ ಬಾಂಧವರು ಅಲ್ಲಿ ಬರಬೇಕು. Stall number 21, Karibasaveshwara Agri India Private Limited number 1 sprinkler pipe ಇರುತ್ತೆ. ಅಲ್ಲಿ ಮಹಾಲಕ್ಷ್ಮಿ ಇಂಪ್ಲಿಮೆಂಟ್ಸ್ ಅಂತ ಬೋರ್ಡ್ ಇರುತ್ತೆ. ಅಲ್ಲಿ ರೈತರು ಬನ್ನಿ ಮತ್ತು ನಮ್ಮ Karnataka TV ಅವರು ಇರುತ್ತಾರೆ. ಅಲ್ಲಿ ಎಲ್ಲರೂ ಕೂಡ ನಮ್ಮ ಕೃಷಿ ಮೇಳವನ್ನು ಯಶಸ್ವಿಯಾಗಿ ಮಾಡೋಣ. ಮತ್ತು ಇದು ನೀವು ಖುದ್ದಾಗಿ ನೀವೇ ಪರೀಕ್ಷೆ ಮಾಡ್ಬೋದು. ಅಲ್ಲಿ ನಾವು ಒಂದು ಗಾಡಿ ಇಟ್ಟಿರ್ತೀವಿ, ಅದ್ರ ಮೇಲೂ ಹತ್ತಿಸಿ ನಿಮಗೆ ತೋರಿಸ್ತೀವಿ ನಾವು. ಸರ್, ಕುಂದಗೋಳ ತಾಲೂಕು ಕೊಡ್ಲಿವಾಡ ಈರಣ್ಣ ಅವರು ನಮ್ಮ ರೈತರು, ಗೌಡ್ರು. ಇವರು 20 ವರ್ಷಲಿಂತ್ರ ಎಲ್ಲ ಕಂಪ್ನಿ ಪೈಪ್ಗಳನ್ನು ಯೂಸ್ ಮಾಡಿದ್ದಾರೆ. ನಮ್ಮ ಪೈಪನ್ನ ಖುದ್ದು ಪ್ಲ್ಯಾಂಟ್ ವಿಸಿಟಿಗೆ ಬಂದಿದ್ದಾರೆ. ಈಗ ಇನ್ನೂ ನಮ್ಮ ಪೈಪನ್ನು ತೊಗೊಂಡಿಲ್ಲ ಇವರು. ಇಲ್ಲೆಲ್ಲ ಚೆಕ್ ಮಾಡಲಿಕ್ಕೆ ಬಂದಿದ್ದಾರೆ, ಹೆಂಗಿದೆ ಕ್ವಾಲಿಟಿ ಏನಿದೆ ಅಂತಂದು. ಈಗ ನಾವೆಲ್ಲ ಲಾರಿ ಹಚ್ಚಿದ್ದು ಅವ್ರ ಕಣ್ಣು ಮುಂದೆ ಹತ್ತಿಸಿ ತೋರಿಸಿದ್ದೀವಿ ನಮ್ಮ ರೈತರ ಮುಂದೆ. ಅವ್ರ ಅಭಿಪ್ರಾಯ ಕೇಳಿ, ಯಾವ ಬೇರೆ ಕಂಪ್ನಿದು ಹೇಗಿರುತ್ತೆ ಏನು, ಇದು ಹೆಂಗಿರುತ್ತೆ ಏನು ಅನ್ನೋದು.
ಸರ್, ನಾವು 20 ವರ್ಷದಿಂದ ಅಗ್ರಿಕಲ್ಚರ್ ಮಾಡ್ಕೊತ ಬಂದಿದ್ದೇವೆ. ಸುಮಾರು ಸ್ಪ್ರಿಂಕ್ಲರ್ ಸೆಟ್ಗಳನ್ನು ನಾವು ತೊಗೊಂಡಿದ್ದೇವೆ. ಆದರೆ ಇಲ್ಲಿ ನಾವು ಪ್ಲಾಂಟ್ಗೆ ಇವರ ಕಂಪ್ನಿಗೆ ಬಂದು ವಿಸಿಟ್ ಮಾಡಿದಾಗ ಇವರು ತಮ್ಮದು ಒಂದು ಪೈಪಿನ ಬಗ್ಗೆ ಹೇಳಿದಾಗ ನಾವು ಕೂಡ ಇವ್ರಿಗೆ ಏ ಇದು ಹೆಂಗಿರ್ತೈತ್ರಿ ಎಲ್ಲವೂ ಒಂದ ಅಂತೇಳಿ ಹೇಳಿದ್ವಿ. ಆದ್ರೆ ನಿಮ್ಮ ಕಣ್ಣಾರೆನೆ ನಾವು ಚೆಕ್ ಮಾಡಿಸ್ತೀವಿ ಅಂತೇಳಿ ಲಾರಿ ಹತ್ತಿಸಿ ಅದನ್ನು ಮಾಡಿದ್ರೆ ಆದ್ರೆ ಒಳ್ಳೆ ಕ್ವಾಲಿಟಿ ಐತೆ ಅಂತ ಅನಿಸ್ತೈತಿ. ಇದು ಕರಿ ಬಸವೇಶ್ವರ ಏನು ಪ್ಲಾಂಟಿಂದ ಇದೆಯಲ್ಲ, ಒಳ್ಳೆ ಕ್ವಾಲಿಟಿ ಇದೆ. ಯಾಕಂದ್ರೆ ನಾವು ಕಣ್ಣಾರೆ ನೋಡಿದ್ವಿ, ಸಾಕಷ್ಟು ತೊಗೊಂಡಿದ್ದೀವಿ. ತೊಗೊಂಡ್ರು ಕೂಡ ಇದು ಸ್ವಲ್ಪ ಯಾವಿ ಕ್ವಾಲಿಟಿ ಇದೆ ಅಂತ ಅನಿಸ್ತಾ ಇದೆ. ಒಳ್ಳೆ ಕ್ವಾಲಿಟಿ ಇದೆ. ನಾವು ಕೂಡ ಈಗ ನನಗೂ ಒಂದು ಕೃಷಿ ಭಾಗ್ಯದೊಳಗೆ ಸ್ಪ್ರಿಂಕ್ಲರ್ ಸೆಟ್ ಬರೋದೈತಿ, ಅದನ್ನು ನಾನು ಇದೇ ಕ್ವಾಲಿಟಿದ ಇದೇ ಕಂಪ್ನಿದೇ ತೊಗೊಂತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
ಎಲ್ಲರೂ ಬೀಡಿನೂ ಬರ್ತಾವೆ.
ಹಾಂ.
ನಮ್ದಿದು ಬ್ರಾಸ್, 100% ಬ್ರಾಸ್. ನೀವು ಹೋಗಿ ಚೆಕ್ ಮಾಡ್ಕೊಂಡ್ ಬರ್ಬೋದು ಲ್ಯಾಬ್ನೊಳಗೆ. ತರ ನಿಮಗೆ ಏನೋ ಮತ್ ನೆಲಕ್ಕೆ ಬಿದ್ದರೆ ಒಡಿಯಲ್ಲ.
ಹ್ಞೂ ಹ್ಞೂ
ಈ ತರ ಕ್ವಾಲಿಟಿ ಮೇಂಟೈನ್ ಮಾಡಿದ್ದೇವೆ ನಾವು. ನೀವು ಖುದ್ದಾಗಿ ಲ್ಯಾಬಿಗೆ ಹೋಗಿ ಚೆಕ್ ಮಾಡ್ಸ್ಕೋಬಹುದು, ಇದು ಬ್ರಾಸ್ ಹೌದು ಅಲ್ಲೋ ಅಂತ.
ಹ್ಞೂ ಹ್ಞೂ.
ಆಗಲೇ ನೀವು ನಮ್ದು ಸ್ಪ್ರಿಂಕ್ಲರ್ ಪೈಪನ್ನು ನೋಡಿದ್ರಿ. ಪೈಪ್ ಯಾವ ಥರ ಕ್ವಾಲಿಟಿ ಐತಿ, ರೈತರ ಗಾಡಿ ಹಚ್ಚಿದ್ರು ಏನೂ ಆಗಲಿಲ್ಲ. ಅದೇ ಥರ ಇದು ಫಿಟ್ಟಿಂಗ್ಸ್ ನಿಮಗೆ ರೈತರಿಗೆ ಅದು ಸ್ಪ್ರಿಂಕ್ಲರಿಗೆ ಸಂಬಂಧಪಟ್ಟಂಥ ಫಿಟ್ಟಿಂಗ್ಸ್ ಇವು. ಈ ಫಿಟ್ಟಿಂಗ್ಸ್ ಕೂಡ ನಮ್ಮದು 100% original number 1 sprinkler pipe ಅಂದರೆ ಎಲ್ಲ ನಂಬರ್ 1 ಇರಬೇಕು ಅನ್ನೋದೇ ನಮ್ಮ ಆಸೆ. ಈ ಫಿಟ್ಟಿಂಗ್ಸ್ ಸಹಿತನ ನಾನು ನಿಮಗೆ ಲಾರಿ ಹತ್ತಿಸಿ ತೋರಿಸ್ತೇನೆ ನೋಡಿ ಸರ್. ಒನ್ ಬೈ ಒನ್ ಹತ್ಸೋದು. ಹಿಂಗಿಡಿ ನೋಡಿ ಸರ್. ಕ್ವಾಲಿಟಿ ಅಂತಂದ್ರೆ ಇದಕ್ಕೆ ಕ್ವಾಲಿಟಿ ಅನ್ನೋದು ಸರ್. ನೋಡ್ರಿ, ಫ್ಲೆಕ್ಸಿ ಆಗುತ್ತೆ, ಏನೂ ಆಗಲ್ಲ, ಎಲ್ಲ ಫ್ಲೆಕ್ಸಿ. ಇದಕ್ಕೆ ಕ್ವಾಲಿಟಿ ಅಂದ್ರೆ ಇದೇ ಕ್ವಾಲಿಟಿ ಸರ್. ನಂಬರ್ 1 ಅಂದ್ರೆ ನಂಬರ್ 1 ಸರ್. ಕರಿಬಸವೇಶ್ವರ ಅಗ್ರಿ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್, ಇದ್ರ ಮೇಲೆ ಹೆಸರಿದ್ರೆ ಮಾತ್ರ ನಮ್ಮದು. ಮತ್ತೆ ನಂಬರ್ 1 ಕರಿಬಸವೇಶ್ವರ ಪೈಪ್ ಅಂದ್ರೆ ಕ್ವಾಲಿಟಿಯಲ್ಲಿ ನಂಬರ್ 1. ಲಾರಿನೇ ಹತ್ತಿ ತೋರಿಸ್ತಾ ಇದ್ದೇವೆ ನೋಡಿ ನಾವು. ಯಾಕಂದ್ರೆ ಈ ಕ್ವಾಲಿಟಿ ಅಂದ್ರೆ ಈ ಥರ number 1 sprinkler pipe Karibasaveshwara agri India private limited. ರೈತರಿಗೆ ಕ್ವಾಲಿಟಿ ಮುಖ್ಯ, ಅದಕ್ಕೆ ನಮ್ಮ ಕಂಪನಿ ರೈತರ ಕಂಪನಿ ನೋಡ್ರಿ. ಈ ಥರ ನಾವು ಕ್ವಾಲಿಟಿ ಮೇಂಟೈನ್ ಮಾಡಿದ್ದೇವೆ ನೋಡಿ. ಲಾರಿ ಹತ್ತಿ ಇಳಿದ್ರು ಸರ್ ಏನೂ ಆಗಿಲ್ಲ ನೋಡ್ರಿ. ಇಲ್ಲಿ ಏನೂ ಒಂದು ನಿಮಗೆ ನೀರು ಬರ್ತಾ ಇಲ್ಲ, ಏನು ಬರ್ತಾ ಇಲ್ಲ. ಅಲ್ಲಿ ನೋಡ್ರಿ ಸ್ಪ್ರಿಂಕ್ಲರ್ ಹೊಡಿತಾ ಇದೆ ಸರ್. ಇಲ್ಲಿ ಸ್ಪ್ರಿಂಕ್ಲರ್ ಹೊಡಿತಾ ಇದೆ. ಈ ಪೈಪಲ್ಲಿ ನೀರು ಹೋಗ್ತಾ ಇದೆ, ನೀರು ಹೋಗಿ ಅಲ್ಲಿ ಸ್ಪ್ರಿಂಕ್ಲರ್ ಹೊಡಿತಾ ಇದೆ ಸರ್.
ನೋಡಿ ಸರ್, ಅಲ್ಲಿ ಸ್ಪ್ರಿಂಕ್ಲರ್ ಹೊಡಿತಾ ಇದೆ, ಈ ಪೈಪಲ್ಲಿ ನೀರು ಹೋಗ್ತಾ ಇದೆ. ಇನ್ನೂ ಒಂದು ಬಾರಿ ನಾನು ನಿಮಗೆ ಲಾರಿ ಹತ್ತಿಸಿ ತೋರಿಸ್ತಾ ಇದ್ದೇನೆ ಸರ್. ಇದು ನಮ್ಮದು ಕರಿಬಸವೇಶ್ವರ ಅಗ್ರಿ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಕ್ವಾಲಿಟಿ ಹೆಂಗಿದೆ ಅಂದರೆ, ಇದು ನಂಬರ್ 1 ಅಂದರೆ ನಂಬರ್ 1 ಸರ್. ನೋಡ್ರಿ ಸರ್, ಯಾವ ಥರ ನಮ್ಮದು ಫ್ಲೆಕ್ಸಿ ಆಗುತ್ತೆ, ನೀರು ಹೋಗ್ತಾ ಇದೆ ಈಗ, ಅದರೊಳಗೆ ನೀರು ಹೋಗ್ತಾ ಇದೆ ಸರ್ ಅಲ್ಲಿ. ನೋಡಿ ಸರ್, ಕ್ವಾಲಿಟಿ ನಾವು ಯೂಸ್ ಮಾಡಿದಾಗ ಮಾತ್ರ ಈ ಥರ ಬರಲಿಕ್ಕೆ ಸಾಧ್ಯ sir.
Karibasaveshwara Agri India Private Limited ರವರ number 1 sprinkler pipe. Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.